ಊರು ಹೆಸರನ್ನ ಹೇಳಿಲ್ಲ. ವಯಸ್ಸು ಇಪ್ಪತ್ತಾರು, ತಲೆಯ ನೆತ್ತಿಯ ಮೇಲಿನ ಕೂದಲು ಉದುರುತ್ತಾ ಇದೆ, ದಯವಿಟ್ಟು ಪರಿಹಾರ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳಿಸಿಕೊಡ್ತಾ ಇದ್ದಾರೆ ಡಾಕ್ಟರ್ ಪೂರ್ವಿ, ಆಯುರ್ವೇದ ತಜ್ಞರು.
ಒಬ್ರು ಪ್ರಶ್ನೆ ಕೇಳಿದರೆ, ತಲೆಯ ನೆತ್ತಿ ಭಾಗದಲ್ಲಿ ಕೂದಲು ಉದುರ್ತಿದೆ, ಇದಕ್ಕೆ ಏನಾರು ಸಲಹೆ ಇದೆಯಾ? ಅವರು ವಯಸ್ಸು ಇಪ್ಪತ್ತಾರು ಅಂತ ತಿಳಿಸಿದ್ದಾರೆ. ಸೊ ಇಪ್ಪತ್ತಾರು ವಯಸ್ಸಿಗೆ ನಾವೇನೇನ್ ಕಾರಣಗಳು ಅಂತ ಕಂಡುಹಿಡಬೇಕು. ಇದರಲ್ಲಿ ಥೈರಾಯ್ಡ್ ಸಮಸ್ಯೆ ಕೆಲವೊಬ್ರಿಗಿದ್ದಾಗ ನೆತ್ತಿಯ ಭಾಗದ ಕೂದಲು ಖಂಡಿತ ಉದುರುತ್ತೆ. ಯಾಕಂದ್ರೆ ಥೈರಾಯ್ಡ್ ಸಮಸ್ಯೆ it is basically metabolic disorder ಅಂತ ಹೇಳ್ತೀವಿ. ಇದರಲ್ಲಿ ನಮ್ಮ ಇದ್ರ ಹೈಪರ್ ಥೈರಾಯ್ಡ್ ಆಗಿ ತಿರ್ಕೊಳ್ಳುತ್ತೆ, ಇಲ್ಲಾಂದ್ರೆ ಹೈಪೋ ಥೈರಾಯ್ಡ್ ಅಂತ ಇರುತ್ತೆ. ಹೈಪರ್ ಥೈರಾಯ್ಡ್ ಅಲ್ಲಿ ಏನಿರುತ್ತೆ, ನಮ್ T three T four levels, ನಾವು ರಕ್ತ ತಪಾಸಣೆ ಮಾಡಿಸಿದಾಗ ನಮ್ T three T four levels ಅಂತ ಇರುತ್ತೆ, ಥೈರಾಕ್ಸಿನ್ ಲೆವೆಲ್ಸ್ ಅಂತ. ಅದು ಹೆಚ್ಚಿದ್ದಾಗ ಹೈಪರ್ ಥೈರಾಯ್ಡ್ ತಿಳ್ ತಿರ್ಕೊಳ್ಳುತ್ತೆ. ಹೈಪರ್ ಥೈರಾಯ್ಡ್ ಕಂಡೀಷನ್ಸ್ ಇದ್ದಾಗ ಅವರ ಅವ್ರು ನೋಡಕ್ಕೆ ಸ್ವಲ್ಪ ಸಣ್ಣಗಿರ್ತಾರೆ, ಅಂದ್ರೆ ಸುಮಾರು ಒಣಗ್ಕೊಂಡಿರ್ತಾರೆ ಹೇಳ್ಬೇಕು ಅಂದ್ರೆ, ಅಥವಾ ಕೂದಲು ತುಂಬಾ ಉದ್ರತ್ತೆ ಉದ್ರಿರತ್ತೆ, ತುಂಬಾ ಡ್ರೈನೆಸ್ ಎಲ್ಲ ಉಂಟಾಗಿರುತ್ತೆ ಅವ್ರ ದೇಹದ ಚರ್ಮದಲ್ಲಿ. ಇನ್ನೊಂದು ಹೈಪೋಥೈರಾಯ್ಡ್ ಅಲ್ಲಿ ಏನ್ ನೋಡ್ತೀವಿ, ತೂಕ, ದೇಹದ ತೂಕ ಹೆಚ್ಚಿರತ್ತೆ. ಹೆಣ್ಮಕ್ಳು ಆಗಿದ್ರೆ ಅವ್ರಿಗೆ ಪಿ ಸಿ ಒ ಡಿ ಸಮಸ್ಯೆ ಅಥವಾ ಬೇರೆ ಮುಟ್ಟಿನ ಸಮಸ್ಯೆನೂ ಇರುತ್ತೆ. ಗಂಡು ಮಕ್ಳು ಆಗಿದ್ರೂನು ಅವ್ರಿಗೆ ಹೈಪೋಥೈರಾಯ್ಡ್ ಅಲ್ಲಿ ದೇಹದ ತೂಕನೂ ಹೆಚ್ಚಿರುತ್ತೆ, ಟೆಸ್ಟೋಸ್ಟಿರಾನ್ ಲೆವೆಲ್ಸ್ ಅವ್ರಿಗೆ ಸುಮಾರು ಹೆಚ್ಚು ಕಡಿಮೆ ಕಮ್ಮಿ ಇರುತ್ತೆ. ಸೊ ನಾವು ಯಾವಾಗ್ಲೂ ಇದು ಕೂದಲು ಉದುರಕ್ಕೆ ಸಮಸ್ಯೆ ಬರೀ ಮನೆ ಮದ್ದು ಮಾಡ ಮಾಡೋದ್ರಿಂದ ಖಂಡಿತ ಕಮ್ಮಿ ಆಗಲ್ಲ. ಇದರ ಮೂಲ ಕಾರಣ ಕಂಡುಹಿಡಿದ್ರೆ ಮಾತ್ರ ನಮ್ಗೆ ಕರೆಕ್ಟ್ ಆಗಿ ನಾವು ಇದ್ರ ಚಿಕಿತ್ಸೆ ಮಾಡ್ಬೋದು. ಇವಾಗ ನೆತ್ತಿ ಕೂದಲು ಯಾಕೆ ಉದ್ರತೆಪ್ಪ, ಇವಾಗ ಬೇರೆ ಕೂದಲಿಗೂ ನೆತ್ತಿ ಕೂದಲಿಗೂ ಏನು ಡಿಫ್ರೆನ್ಸ್ ಇದೆ ಅಂದ್ರೆ ಸುಮಾರಷ್ಟು ಕಾರಣಗಳಿದೆ. ನಾವು ಕೂದಲಿನ ಭಾಗ ತಗೋಬೇಕು ಅಂದ್ರೆ ನಾವು ಮೇಲ್ ಪ್ಯಾಟರ್ನ್ ಬಾಲ್ಡ್ನೆಸ್ ಮತ್ತೆ ಫೀಮೇಲ್ ಪ್ಯಾಟರ್ನ್ ಬಾಲ್ಡ್ನೆಸ್ ಅಂತ ನೋಡ್ತೀವಿ. ಇವಾಗ ಮೇಲ್ ಪ್ಯಾಟರ್ನ್ ಬಾಲ್ಡ್ನೆಸ್ ಯಾಕಾಗೋದು ಅಂದ್ರೆ ಹೆರಿಡಿಟರಿ ಕಾಸಸ್. ಅದಕ್ಕೆ ನಿಮ್ ಕುಟುಂಬದಲ್ಲಿ ನೀವು ಪೂರ್ವಿಕರಿಗೆ ಯಾರಿಗಾರು ಈ ರೀತಿ ಸಮಸ್ಯೆ ಇದ್ರೆ ನಿಮ್ಗೂ ಬರೋದು ಅದು ಸಹಜ. ಸೊ ಇದಕ್ಕೆ ಕೆಲವೊಂದು ನಾನು ಹೇಳ್ತಾ ಬರ್ತೀನಿ, ಔಷಧಿ ಮೂಲಕವಾಗಿ ಅಥವಾ ನಿಮ್ದು ದಿನನಿತ್ಯ ಆಹಾರದಲ್ಲೂ ಕೂಡ ನೀವು ಮಾಡ್ತಾ ಬರ್ಬೋದು ನನ್ನ ಸಲಹೆ. ಇವಾಗ ಆಹಾರದಲ್ಲಿ ಆ, ನಾವು ಏನು ಪ್ರೋಟೀನ್ ಅಂಶ ಏನ್ ಹೇಳ್ತೀವಿ, ಪ್ರೋಟೀನ್ ಎಲ್ಲ ನಮ್ ಸೊಪ್ಪಲ್ಲಿ ಸಿಗೋದು. ಸೊಪ್ಪಲ್ಲಿ ನೀವು ನುಗ್ಗೆ ಸೊಪ್ಪು ಖಂಡಿತ ತಗೊಳ್ಳಿ, ಇದರಲ್ಲಿ ಸೆಲೆನಿಯಮ್ಮು, ಮೆಗ್ನೀಷಿಯಂ, ಪೊಟ್ಯಾಷಿಯಂ ಅಂತದೆಲ್ಲ ಬಹಳ ಜಾಸ್ತಿ ಇರುತ್ತೆ. ಸೊ ನುಗ್ಗೆ ಸೊಪ್ಪು ಮತ್ತೆ ಅಗಸೆ ಸೊಪ್ಪು ಖಂಡಿತ ತಗೊಂತಾ ಬನ್ನಿ. ಇದನ್ನ ವಾರದಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಒಂದ್ ಮೂರ್ ದಿನ ನುಗ್ಗೆ ಸೊಪ್ಪು, ಇನ್ನೊಂದ್ ಮೂರ್ ದಿನ ಅಗಸೆ ಸೊಪ್ಪು, ಅದ್ರ ಜೊತೆಗೆ ಅಗಸೆ ಬೀಜದ ಪುಡಿ ನೀವು ಹುರ್ಕೊಂಡು ಅದನ್ನ ಪುಡಿ ಮಾಡಿ ದಿನನಿತ್ಯ ಖಾಲಿ ಹೊಟ್ಟೆಲ್ ತಗೊಂಡ್ರು ಕೂಡ ಅದ್ರಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಅಂತೂ ಅಂತ ಇರುತ್ತೆ. ನಮ್ದ್ರಲ್ಲೂ ಇದು ಕೇಶ್ಯ ಅಂತ ಹೇಳ್ತೀವಿ. ಸೊ ಇದರಿಂದ ತಗೊಂಡ್ರು ನಿಮ್ಗೆ ಈ ತರ ಉತ್ಪನ್ನ ಆಗುತ್ತೆ, ಬುಡದಲ್ಲಿ ಹೇರ್ ಫಾಲಿಕಲ್ ಸ್ಟಿಮ್ಯುಲೇಷನ್ ಅಂತ ಏನ್ ಹೇಳ್ತೀವಲ್ವಾ, ಅದು ಶುರು ಆಗ್ತಾ ಬರುತ್ತೆ. ಸುಮಾರು ಜನ ಅವರು ಈರುಳ್ಳಿ ಅಥವಾ ಬೆಳ್ಳುಳ್ಳಿ ರಸವನ್ನು ತೆಗೆದು ಅದನ್ನ ಹಚ್ಕೊಂತಾ ಬರ್ತಾರೆ.
ಸುಮಾರು ಜನಕ್ಕೆ ಹೆಲ್ಪ್ ಆಗಿದೆ, ಇನ್ ಕೆಲವೊಬ್ರಿಗೆ ಅದರಿಂದ ಬೇರೆ ಚರ್ಮದ ಸಮಸ್ಯೆ ಉಂಟಾಗಿದೆ. ಸೊ ಖಂಡಿತ ನೀವಾಗ ನೀವೇ ಯಾವುದೇ ರೀತಿ ಮನೆ ಮದ್ದನ್ನು ಮಾಡಕ್ ಮುಂಚೆ ಬೇರೆಯವರಿಂದ ಕೇಳ್ಕೊಳ್ಳಿ, ವೈದ್ಯರಿಂದ ಕೇಳ್ಕೊಳ್ಳಿ, ಅಥವಾ ಯಾರ ದೊಡ್ಡವರಿದ್ರೆ ಮನೇಲಿ ಅವ್ರ ಹತ್ರ ಕೇಳ್ಕೊಂಬಿಟ್ಟು ನೀವು ಖಂಡಿತ ಮಾಡ್ತಾ ಬರ್ಬೇಕು. ಇನ್ನೊಂದೇನ್ ಮಾಡ್ಬೇಕಪ್ಪ ಅಂದ್ರೆ ಮೆಂತ್ಯ ಬರತ್ತನ, ಮೆಂತ್ಯನ ನೀವು ನೆನ್ಸ್ಬೇಕು. ನೆನ್ಸ್ಬಿಟ್ಟು ಬೆಳಗಿನ ಜಾವ ಅದನ್ನ ರಸನ ತೆಗ್ಬಿಟ್ಟು ಆ ಮೆಂತೆ ಕಾಳನ್ನ ರುಬ್ಬಿಟ್ಟು ಅದಕ್ಕೆ ನೀವೇನ್ ಮಾಡು, ಕರ್ಬೇವ್ ಕರ್ಬೇವು ಸಿಗತ್ತಲ್ಲ, ಕರ್ಬೇವಿನ ಪುಡಿನ ಮಿಕ್ಸ್ ಮಾಡ್ಕೊಂಡು ನೀವ್ ಅದನ್ನ ಸೇವಿಸ್ಲೂಬೋದು. ಅಥವಾ ನೀವೆಲ್ಲಿ ಕೂದಲು ಉದುರುವಿಕೆ ಇರುತ್ತಲ್ಲ ಅಥವಾ ಕೂದಲು ತಿನ್ನಾಗಿರುತ್ತಲ್ಲ ಅಲ್ಲಿ ಹಚ್ಕೊಂಡ್ರು ಆ ಸಹ ಒಳ್ಳೇದು. ಹಚ್ಕೊಂಡು ಒಂದ್ ಅರ್ಧ ಗಂಟೆ ಬಿಟ್ಟು ಆಮೇಲೆ mild shampoo, protein based shampoos ಅಂತ ಸಿಗತ್ತೆ, ನೀವ್ ಅದು ಅಥವಾ ಕಡಲೆ ಹಿಟ್ಟು ಹಾಕೊಂಡು ಸ್ನಾನ ಮಾಡಿದ್ರು ಪರವಾಗಿಲ್ಲ, ಅದೊಂದು ಮಾಡ್ಕೊಂತ ಬನ್ನಿ. ಇನ್ನೊಂದು ನೀವೇನ್ ಮಾಡ್ಬೇಕು ಅಂದ್ರೆ ಡೈಲಿ ರಾತ್ರಿ ನೀವು ಮಲ್ಕೊಳ್ಳೋಕ್ ಮುಂಚೆ, ಇವಾಗ ಊಟ ಸುಮಾರು ಒಂದ್ ಎಂಟು ಗಂಟೆ ಮುಗಿಸಿದ್ರೆ ಹತ್ತು ಗಂಟೆಗೆ ಒಂದ್ ದಾಳಿಂಬೆ ತಿಂದು ಖಂಡಿತ ಮಲ್ಕೊಳ್ಳಿ. ದಾಳಿಂಬೆ ಹಣ್ಣಿನ ರಸ ಅಥವಾ ದಾಳಿಂಬೆ ಹಂಗೆ ಕಾಳು ತಿಂದ್ರು ಪರವಾಗಿಲ್ಲ. ಸೊ ದಾಳಿಂಬೆ ಹಣ್ಣಲ್ಲಿ ಕಬ್ಬಿಣ ಅಂಶ ಬಹಳ ಜಾಸ್ತಿ ಇರುತ್ತೆ. So sometimes blood circulation related issues ಅಂತಾನು ಹೇಳ್ತೀವಿ. ರಕ್ತ ಸಂಚಾರ ಕಮ್ಮಿ ಆದ್ರೂ ಕೂಡ ಈ ರೀತಿ ಕೂದಲು ಉದುರುವಿಕೆ ಸಮಸ್ಯೆಯನ್ನು ನೋಡ್ತಾ ಬರ್ತೀವಿ. ಯಾಕೆ ಫ್ರಾಂಟಲ್ ಬಾಲ್ಡ್ನೆಸ್ ಅಂದ್ರೆ ನೆತ್ತಿಯ ಕೂದಲು ಯಾಕೆ ಅಷ್ಟು ಬೇಗ ಕಮ್ಮಿ ಆಗುತ್ತೆ ಅಂದ್ರೆ ಇನ್ನೊಂದು ಸ್ಟ್ರೆಸ್ ಫ್ಯಾಕ್ಟರ್ ಅಂತ ಹೇಳ್ತೀವಿ. ಸುಮಾರು ಜನ ಸುಮಾರು ಜನಕ್ಕೆ ಮೂವತ್ತು ವಯಸ್ಸಿಗೆ ಇವಾಗ ಕೂದಲು ಮುಂದೆ ಭಾಗದ ಕೂದಲು ಕಮ್ಮಿ ಆಗ್ತಾ ಬರುತ್ತೆ. So stress stress is the major factor ಅಂತ ಹೇಳ್ತೀವಿ. ಸೊ ವಾರದಲ್ಲಿ ಒಂದ್ ದಿವಸ ಹರಳೆಣ್ಣೆ ಹಚ್ಕೊಂಡು ಖಂಡಿತ ನೀವು ಸ್ನಾನ ಮಾಡಿ ಎಲ್ಲರೂ. ಸೊ ಹರಳೆಣ್ಣೆ ಅದು ಉಷ್ಣಾಂಶ ಕಮ್ಮಿ ಮಾಡುತ್ತೆ, ಪಿತ್ತ ವೃದ್ಧಿ ಆಗಿರೋದು ಕಮ್ಮಿ ಆಗ್ತಾ ಬರುತ್ತೆ. ಇದು ಸಾಧ್ಯ ಆದ್ರೆ ನೀವು ಅಂಗೈ ಅಂಗಾಲ್ಗೆ ಹಚ್ಕೊಂಡು ನೆತ್ತಿಯ ಭಾಗದಲ್ಲೂ ಹಚ್ಕೊಂಡು ನೀವು ಒಂದ್ ಸ್ವಲ್ಪ ಮೈಲ್ಡ್ ಶಾಂಪೂ ಯೂಸ್ ಮಾಡಿ ನೀವು ಅವತ್ತಿನ ದಿವಸ ತಲೆ ಸ್ನಾನ ಮಾಡಿದ್ರೆ ಖಂಡಿತ ಕೂದಲು ಉದುರುವಿಕೆ ಸಮಸ್ಯೆನೂ ಕಮ್ಮಿ ಆಗ್ತಾ ಬರುತ್ತೆ. ಇನ್ ಮುಂದೆ ನಾವು ತರಕಾರಿಯಲ್ಲಿ ಏನೇನ್ ಸೇವಿಸ್ಬೋದು ಅಂದ್ರೆ ಕ್ಯಾರೆಟ್ ಬಹಳ ಒಳ್ಳೇದು. ಸೊ ದಿನನಿತ್ಯ ನೀವು ಬೇಕಿದ್ರೆ ಬೆಳಗಿನ ಜಾವ ನಿಮ್ಮ ಆಹಾರಕ್ಕೆ ಒಂದ್ ಬೌಲಷ್ಟು ಕ್ಯಾರೆಟು ಅಥವಾ ಆಪಲ್ಲು ಆಮೇಲೆ ಟೊಮ್ಯಾಟೊ ಈ ಹಣ್ಣೆಲ್ಲ ತಗೊಂಡ್ರೆ ನಿಮ್ ಕೂದಲು ಕೂದಲು ಚೆನ್ನಾಗಿ ಉತ್ಪನ್ನ ಆಗುತ್ತೆ, ಕೂದಲು ಬುಡಕ್ಕೂ ನಿಮ್ಗೆ ಚೆನ್ನಾಗಿ ಫೌಂಡೇಶನ್ ನ್ಯೂಟ್ರಿಷನ್ ಎಲ್ಲ ಚೆನ್ನಾಗಿ ಆಗತ್ತೆ. ಈ ರೀತಿ ಎಲ್ಲ ಮಾಡ್ತಾ ಬರ್ಬೋದು. ನಾ ಹೇಳ್ದಂಗೆ ಇಷ್ಟೊಂದೆಲ್ಲ ಸಲಹೆ ಹೇಳದ್ಮೇಲೂ ನಿಮ್ಗೆ ಕಮ್ಮಿ ಆಗದೆ ಹೋದ್ರೆ ಒಂದ್ಸತಿ ನಿಮ್ದು ಆ ಸೀರಮ್ ಟೆಸ್ಟೋಸ್ಟೆರಾನ್ ಲೆವೆಲ್ಸ್ ಅಥವಾ ನಿಮ್ದು ಪ್ರೊಜೆಸ್ಟ್ರಾನ್, ಈಸ್ಟ್ರೋಜನ್ ಮತ್ತೆ ಪ್ರೊಲ್ಯಾಕ್ಟಿನ್ ಅಂತ ಹೇಳ್ತೀವಿ, ಇದೆಲ್ಲ ಹಾರ್ಮೋನಲ್ ಟೆಸ್ಟ್ಸ್. ಇದೆಲ್ಲ ಮಾಡಿಸಿದ್ರೆ ನಾವು ಹಾರ್ಮೋನಲ್ ಎಸೆ ನೋಡಿದ್ಮೇಲೆ ನಿಮ್ಗೆ ಕರೆಕ್ಟಾಗಿ ಅಡ್ವೈಸ್ ಮಾಡ್ಬೋದು. ಖಂಡಿತ ಯಾವುದೇ ರೀತಿ ಇಂಜೆಕ್ಷನ್ಸ್ ಆಗಲಿ ಹಾರ್ಮೋನಲ್ ಟ್ಯಾಬ್ಲೆಟ್ಸ್ ಆಗಲಿ ಅದೆಲ್ಲ ಖಂಡಿತ ತಗೋಬೇಡಿ, ತಕ್ಷಣಕ್ಕೆ ಕಮ್ಮಿ ಆಗುತ್ತೆ. ಆದ್ರೆ ಲಾಂಗ್ ಟರ್ಮ್ ಎಫೆಕ್ಟ್ಸು ಬಹಳ ಅದು ನಾಶಕ, ಅಂದ್ರೆ ನಮ್ ದೇಹಕ್ಕೆ ಅದು ಇಮ್ಯುನಿಟಿ ಕಮ್ಮಿ ಆಗ್ತಾ ಬರುತ್ತೆ. ಸ್ವಲ್ಪ ಮಟ್ಟಿಗೆ ಸರಿ ಅನ್ಸ್ಬೋದು, ಅದನ್ನೇ ಲೈಫ್ ಲಾಂಗ್ ಕಂಟಿನ್ಯೂ ಮಾಡ್ತಾ ಬಂದ್ರೆ ಅದು ಸೈಡ್ ಎಫೆಕ್ಟ್ಸ್ ಹೆಚ್ಚಾಗ್ತಾ ಬರುತ್ತೆ.